Hello, hi, good evening, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಮುಖ್ಯವಾದಂತಹ ಹೆಲ್ತ್ ಟಿಪ್ಸ್ನೊಂದಿಗೆ ಬಂದಿದ್ದೀನಿ. ಯೂಶ್ವಲಿ ನಾನು ನನ್ನ ಚಾನಲ್ನಲ್ಲಿ ಹೆಲ್ತ್ ರೆಸಿಪಿಗಳನ್ನು ಹಾಗೆ ಹೆಲ್ತ್ ಟಿಪ್ಸ್ಗಳನ್ನ ನೀಡ್ತಾ ಇರ್ತೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ನಾನು ಹಾಕುವಂತಹ ಎಲ್ಲ ಹೆಲ್ತ್ ಟಿಪ್ಸ್ ವೀಡಿಯೋಸ್ಗಳನ್ನ, ಹೆಲ್ತ್ ರೆಸಿಪಿಗಳನ್ನು ನೀವು ಮಿಸ್ ಮಾಡ್ದೇನೆ ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಪ್ರತಿನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು 3 ರೀತಿಯ ಬಿಳಿ ವಿಷವನ್ನು ಸೇವನೆ ಮಾಡ್ತಾ ಇದ್ದೀವಿ. ಅಂದರೆ ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಇವಾಗ ಗೊತ್ತಿರುತ್ತೆ, ಆದರೂ ಕೂಡ ನಾವು ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಗೊತ್ತಿದ್ದು ಕೂಡ ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ನಮ್ಮ ದೇಹದ ಆರೋಗ್ಯ ಸ್ಥಿತಿ ದಿನದಿಂದ ದಿನಕ್ಕೆ ಕೆಡ್ತಾ ಇದೆ ಅಂತಲೇ ಹೇಳ್ಬೋದು. ಮಕ್ಕಳ ಆರೋಗ್ಯ ಸ್ಥಿತಿ ಕೂಡ ಇದರಿಂದ ತುಂಬಾ ಹಾಳಾಗ್ತಾ ಇದೆ. ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗತ್ತೆ. ಮೊದಲನೇ ಬಿಳಿ ವಿಷ ಪದಾರ್ಥ ಅಂತ ಅಂದರೆ ನಾವು ದಿನನಿತ್ಯ ಬಳಸುತ್ತಿರುವಂತಹ ಸಕ್ಕರೆ. ಸಕ್ಕರೆಯಲ್ಲಿ ಸುಕ್ರೋಸ್ ಎಂಬ ಕೆಮಿಕಲ್ ಸೇರಿದಂತೆ ಹಲವು ರೀತಿಯ ಕೆಮಿಕಲ್ಗಳು ಇದರಲ್ಲಿ ಸೇರಿರುತ್ತೆ. ಇದು ನಮ್ಮ ಶರೀರವನ್ನು ನಿಷ್ಕ್ರಿಯಗೊಳಿಸುತ್ತೆ, ಅಂದರೆ ನಿಶಕ್ತಗೊಳಿಸುತ್ತೆ. ಈ ಕೆಮಿಕಲ್ಗಳು ತುಂಬಾ ಡೇಂಜರಸ್ಸು. ಇದರಿಂದ BP, sugar, ಹೃದಯ ಸಂಬಂಧಿ ಕಾಯಿಲೆಗಳು, ಹಾಗೆ ಕಿಡ್ನಿ ಸಮಸ್ಯೆಗಳು, ಜೀರ್ಣಕಾರಿ ಸಮಸ್ಯೆಗಳು ಸೇರಿದಂತೆ ಹಲವಾರು ರೀತಿಯ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಆದಷ್ಟು ನಾವು ಸಕ್ಕರೆ ಅಂಶವನ್ನು ಕಡಿಮೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸಕ್ಕರೆ ಬದಲಿಗೆ ಪ್ಯೂರ್ ಆಗಿರುವಂತಹ ಬೆಲ್ಲವನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಇವಾಗ ಮಾರ್ಕೆಟ್ಗಳಲ್ಲಿ ಬೆಲ್ಲದ ಪೌಡರ್ ಕೂಡ ಸಿಗ್ತಾ ಇದೆ. ಸಕ್ಕರೆ ಬದಲಿಗೆ ನೀವು ಕೂಡ ಬೆಲ್ಲವನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹಾಗೆ ಸಕ್ಕರೆಯ ಜೊತೆಗೆ ಮತ್ತೊಂದು ಬಿಳಿ ವಿಷ ಪದಾರ್ಥ ಅಂದರೆ ಅದು ಎಲ್ಲರಿಗೂ ಗೊತ್ತಿರುವ ಹಾಗೆ ಮೈದಾ ಹಿಟ್ಟು. ಈ ಮೈದಾ ಹಿಟ್ಟಲ್ಲೂ ಕೂಡ ಗ್ಲೂಟೆನ್ ಎಂಬ ಕೆಮಿಕಲ್ ಇದೆ. ಹಾಗೆ ಹಲವಾರು ರೀತಿಯ ರಿಫೈನ್ಡ್ ಕೆಮಿಕಲ್ಗಳು ಇದರಲ್ಲಿ ಇರುತ್ತೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದ್ರ ಬದಲಿಗೆ ಗೋಧಿ ಹಿಟ್ಟನ್ನು ಬಳಸ್ಬೋದು. ಈ ಮೈದಾ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ಮನುಷ್ಯನ ದೇಹದ ಜೀರ್ಣಾಂಗ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗುತ್ತೆ. ಜೀರ್ಣಾಂಗ ವ್ಯವಸ್ಥೆ ಹಾಳಾಯಿತು ಅಂದರೆ ಹಲವಾರು ರೀತಿಯ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಮೈದಾ ಹಿಟ್ಟಿನಿಂದ ತಯಾರಿಸಿರುವಂತಹ ಪಿಜ್ಜಾ, ಬರ್ಗರ್ ಹಾಗೆ ಬೇಕರಿ ತಿನಿಸುಗಳು ಹೆಚ್ಚು ಹೆಚ್ಚು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಅದನ್ನು ನಾವು ಕಡಿಮೆ ಮಾಡಬೇಕು. ಆದಷ್ಟು ಗೋಧಿ ಹಿಟ್ಟಿನಿಂದ ತಯಾರಿಸಿರುವಂತಹ ಆಹಾರವನ್ನು ಕೊಡುವುದು ತುಂಬ ಒಳ್ಳೆಯದು. ಗೋಧಿ ಹಿಟ್ಟಿನಿಂದ ರುಚಿಯಾಗಿ ಪಿಜ್ಜಾವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನನ್ನ ಚಾನಲ್ನಲ್ಲಿ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕ್ ಕೂಡ ಹಾಕಿರ್ತೀನಿ, ಮಿಸ್ ಮಾಡ್ದೇನೆ ನೀವು ಚೆಕ್ ಮಾಡಿ.
ಈ ಸಕ್ಕರೆ ಮತ್ತು ಮೈದಾ ಎರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದ್ರ ಜೊತೆಗೆ ಮತ್ತೊಂದು ಬಿಳಿ ವಿಷ ಪದಾರ್ಥ ಅಂತ ಅಂದರೆ ಅದು ನಾವು ಬಳಸುತ್ತಿರುವಂತಹ ವೈಟ್ salt. ಇದನ್ನು ಟೇಬಲ್ salt, ಪುಡಿ ಉಪ್ಪು ಅಂತಲೂ ಕರಿತೀವಿ. ಇದು ತುಂಬಾ ವಿಷಕಾರಿ. ಇದರಲ್ಲಿ ಅಪಾಯಕಾರಿಯಾದಂತಹ ಪ್ರಿಸರ್ವೇಟಿವ್ಸ್ನ ಹಾಕಿರ್ತಾರೆ. ಇದರಲ್ಲಿ ನೈಸರ್ಗಿಕವಾದಂತಹ ಅಯೋಡಿನ್ ಅಂಶ ಇರಲ್ಲ. ಈ ವಿಷಕಾರಿ ಬಿಳಿ ಉಪ್ಪನ್ನು ಯೂಸ್ ಮಾಡೋದ್ರಿಂದ BP, cholesterol ಹಾಗೆ ಮೆದುಳಿನ ಸಮಸ್ಯೆಗಳು ಸೇರಿದಂತೆ ಹಲವಾರು ಸಮಸ್ಯೆಗಳು ಇದರಿಂದ ಬರುತ್ತೆ. ಈ ವೈಟ್ ಸಾಲ್ಟನ್ನ ಬದಲಾಗಿ ಸೈಂಧವ ಲವಣವನ್ನು ಬಳಸೋದು ತುಂಬಾ ಒಳ್ಳೆಯದು. ನೈಸರ್ಗಿಕವಾದಂತಹ ಉಪ್ಪು, ಹಿಮಾಲಯನ್ ಉಪ್ಪು, pink salt ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನೈಸರ್ಗಿಕವಾದಂತಹ ಹಿಮಾಲಯನ್ ಉಪ್ಪಿನಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು ಕೂಡ ಸಿಗತ್ತೆ, ಜೀರ್ಣಕಾರಿ ಸಮಸ್ಯೆಗಳು ಕೂಡ ಸುಧಾರಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಬಿಳಿ ಉಪ್ಪನ್ನು ಅವಾಯ್ಡ್ ಮಾಡಿ ಪಿಂಕ್ ಸಾಲ್ಟನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಸಕ್ಕರೆ ಹಾಗೂ ಮೈದಾ ಹಿಟ್ಟು ಹಾಗೆ ಬಿಳಿ ಉಪ್ಪು ಈ ಮೂರು ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಇವು ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು. ನಮ್ಮ ದೇಹದ ಆರೋಗ್ಯವನ್ನು ಇದು ಹಾಳು ಮಾಡುತ್ತೆ. ಬೇಕರಿಗಳಲ್ಲಿ, ಹೋಟೆಲ್ಗಳಲ್ಲಿ ಈ ಮೂರು ಪದಾರ್ಥಗಳನ್ನು ಬಳಸ್ತಾರೆ. ಹಾಗಾಗಿ ಹೊರಗಡೆ ಫುಡ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಹಾಗೆ ಮನೆಯಲ್ಲೂ ಕೂಡ ಹಂತ ಹಂತವಾಗಿ ಇದನ್ನು ಕಡಿಮೆ ಮಾಡ್ಕೊಳ್ಬೇಕು. ಸಕ್ಕರೆ ಬದಲಿಗೆ ಬೆಲ್ಲವನ್ನು ಯೂಸ್ ಮಾಡೋದು, ಹಾಗೆ ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಪಿಂಕ್ ಸಾಲ್ಟನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಈ ಮೂರು ಬಿಳಿ ವಿಷ ಪದಾರ್ಥಗಳನ್ನು ಕಡಿಮೆ ಮಾಡ್ಕೊಳ್ದೇನೆ ನಾವು ನಮ್ಮ ಆರೋಗ್ಯವನ್ನು ಬರೀ ಔಷಧಿಗಳಿಂದ ಸರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಮೂರು ವಿಷ ಪದಾರ್ಥಗಳನ್ನು ಅವಾಯ್ಡ್ ಮಾಡಲೇಬೇಕು. ನೀವು ಕೂಡ ಇದನ್ನು ಅಳವಡಿಸ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಎಲ್ಲರಿಗೂ ಈ ವಿಡಿಯೋ ತಲುಪೋಕ್ಕೆ ಸಹಾಯ ಆಗುತ್ತೆ. ಇವತ್ತಿನ ಹೆಲ್ತ್ ಇನ್ಫಾರ್ಮೇಷನು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ಹೆಲ್ತ್ ಇನ್ಫಾರ್ಮೇಷನ್ನೊಂದಿಗೆ, ಟಿಪ್ಸ್ನೊಂದಿಗೆ, ಹಾಗೆ ಹೆಲ್ತ್ ರೆಸಿಪಿಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.